ಸರ್, ಪ್ರಶ್ನೆ ಏನು ಅಂದರೆ, ಈಗ ಒಂದು B1 ಒಂದು ಇಶ್ಯೂ ಮಾಡಿದ್ದಾರೆ. ಅದು ಇಶ್ಯೂ ಏನಂದರೆ, ಅದು ನಿಮಗೆ ಇಶ್ಯೂ ಅಲ್ಲ, ಸಾರ್ವಜನಿಕ ಇಶ್ಯೂ ಅದು, ನನಗೂ ಸೇರಿಸಿ.
ಇಶ್ಯೂ ಏನಿಲ್ಲ ನೀವು. ಓಕೆ ಓಕೆ
ನಾನು 185 ಯೂನಿಟ್ ರೀಡ್ ಆಗಿತ್ತು. ಎಷ್ಟನೇ ತಾರೀಕು, 6ನೇ ತಾರೀಕು, 7ನೇ ತಾರೀಕು ಅವ್ರಿಗೆ ಬಿಲ್ ಕೊಟ್ಟಿದ್ದಾರೆ. ಅವ್ರು ಏನು ಮಾಡಿದ್ರು, ನಾನು ನೋಡಿದೆ, ಅವ್ರು ನಾವು ಹೊರಗಡೆ ಇದ್ದೆ ಸರ್, ಬಂದಾಗ ಚೆಕ್ ಮಾಡ್ತೀನಿ, ಬಿಲ್ ಕಟ್ಟುವಂತ ಇರುತ್ತೆ, ಪೆನಾಲ್ಟಿ ಇರುತ್ತೆ, ರೋಡ್ ಪೆನಾಲ್ಟೀಸ್. ನಾನು ಗಮನಿಸಲಿಲ್ಲ. ಒಂದು 3-4 ದಿನ ಬಿಟ್ಟು ಬಂದು ನೋಡಿದೆ, 10ನೇ ತಾರೀಕಲ್ಲಿ ನೋಡಿದೆ. ನೋಡ್ಬಿಟ್ಟು ಅವರಿಗೆ ಕೇಳಿದೆ, ಏನಾಗಿದೆ ಸಡನ್ನಾಗಿ ನನಗೆ ಏನಾಗ್ಬಿಟ್ಟು ಶಾಕು, 70-72 ಯೂನಿಟ್ ಬಂದ್ಬಿಡ್ತು ಅಲ್ಲಿ 4 ದಿನಕ್ಕೆ.
ಓಕೆ.
ಇಡೀ ತಿಂಗಳ ಉಪಯೋಗಿಸೋದು 150 ಯೂನಿಟ್ ಬರಲ್ಲ, ಅದಕ್ಕೆ 72 ಯೂನಿಟ್ 4 ದಿನ ನಾನು ಶಾಕು. ಅವ್ರಿಗೆ ಪ್ರಶ್ನೆ ಮಾಡಿ ಕೇಳಿದೆ, ಹೆಂಗೆ ಬಂತು? ಯೂಸ್ ಮಾಡಿದ್ರೆ ಬಂದಿದೆ ಅಂತ ಹೇಳಿದ್ರು.
ಯಾರು ಮೀಟರ್ ರೀಡರ್ ಯಾರು?
ಮನು ಅವರು.
ಮನು.
ಆರು. ಓಕೆ. ಪ್ರದೀಪಣ್ಣವರಿಗೆ ನಮ್ಮ ಇಶ್ಯೂ ಆಗಿ ಆಗ್ತಿರ್ಲಿಲ್ಲ. ಅವ್ರು ಏನು ಸಾಲ್ವ್ ಮಾಡೋರು, ಮನೆ ಪ್ರದೀಪಣ್ಣನೇ ಸಾಲ್ವ್ ಮಾಡಿದ್ದು. ಅವ್ರಿಗೆಲ್ಲ ಏನಿತ್ತು ಮಾತ್ರ ಹಾಗೆ ಮುಂಚೆ ಅವರೇ ನಮ್ಗೆ ಇದ್ದಿದ್ದು. ಅದೇನಾಯ್ತು, ಸರಿ ಅಂದ್ರು, ಅದು ಬೇಜವಾಬ್ದಾರಿ ಉತ್ತರ ಇರಲಿ, ಅದು ಆಮೇಲೆ ಅದು ಸೆಕೆಂಡ್ರಿ.